ಪ್ರೊಬೇಟ್ ಪ್ರಮಾಣ ಪತ್ರ ನೀಡಿದ ಬಳಿಕ ಮೂಲ ವೀಲುನಾಮೆ ಯಾರ ಅಭಿರಕ್ಷೆಯಲ್ಲಿ ಇರಬೇಕು? ಇದು ಕಾನೂನಿನಲ್ಲಿ ಉದ್ಭವವಾಗುವ ಮಹತ್ವದ ಪ್ರಶ್ನೆ. ಈ ಪ್ರಶ್ನೆಗೆ ನಮ್ಮ ಪ್ರಮುಖ ಕಾನೂನು ಬರಹಗಾರರಾದ ಶ್ರೀ ಪ್ರಕಾಶ್ ನಾಯಕ್, ಮಂಗಳೂರು ಹಿರಿಯ ಶಿರಸ್ತೇದಾರರು ಅವರು ನೀಡಿದ ಮಾಹಿತಿ ಇಲ್ಲಿದೆ. ನಮಸ್ಕಾರ. ಇದು ನಿಮ್ಮ COURT BEAT NEWS. ಜಿಲ್ಲಾ ನ್ಯಾಯಾಧೀಶರು probate and succession certificate P&SC ಪ್ರಕರಣದಲ್ಲಿ ವಿಲ್ಗೆ ಪ್ರೊಬೇಟ್ ಪ್ರಮಾಣ ಪತ್ರ ನೀಡಿದ ನಂತರ ಆ ವಿಲ್ ನ್ಯಾಯಾಲಯದ ಅಧಿಕೃತ ದಾಖಲೆಯಾಗುತ್ತದೆ. ಆದ್ದರಿಂದ ಮೂಲ ವಿಲ್ ಅನ್ನು ಸಾಮಾನ್ಯವಾಗಿ ನ್ಯಾಯಾಲಯವೇ ಸುರಕ್ಷಿತವಾಗಿ ತನ್ನ ವಶದಲ್ಲಿಟ್ಟುಕೊಳ್ಳುತ್ತದೆ. ಆದರೆ ಆಸ್ತಿಯನ್ನು ನಿರ್ವಹಿಸಲು ಅರ್ಜಿದಾರರಿಗೆ ಪ್ರೊಬೇಟ್ ಪ್ರಮಾಣಪತ್ರ ಅಥವಾ ವಿಲ್ನ ಪ್ರಮಾಣೀಕೃತ ನಕಲು ನೀಡಲಾಗುತ್ತದೆ. ನ್ಯಾಯಾಲಯದಲ್ಲೇ ಮೂಲ ವಿಲ್ ಇರಿಸುವುದರಿಂದ ಅದನ್ನು ಯಾರಾದರೂ ದುರುಪಯೋಗಪಡಿಸಿಕೊಳ್ಳುವುದನ್ನು ಅಥವಾ ಬದಲಾವಣೆ ಮಾಡುವುದನ್ನು ತಡೆಯಬಹುದು. ಮೂಲ ವಿಲ್ ನ್ಯಾಯಾಲಯದಲ್ಲಿದ್ದರೂ ಬ್ಯಾಂಕ್ ವ್ಯವಹಾರ, ಆಸ್ತಿ ನೋಂದಣಿ ಮುಂತಾದ ಎಲ್ಲ ಕೆಲಸಗಳಿಗೆ ಪ್ರಮಾಣೀಕೃತ ನಕಲುಗಳನ್ನು ಬಳಸಬಹುದು. ಯಾವುದೇ ವಿಶೇಷ ಅಧಿಕೃತ ಕಾರ್ಯಕ್ಕೆ ಮೂಲ ವಿಲ್ ಅಥವಾ ಪ್ರಮಾಣೀಕೃತ ನಕಲು ಅಗತ್ಯವಿದ್ದರೆ ಜಿಲ್ಲಾ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಅದನ್ನು ಪಡೆಯಬಹುದು. ಒಟ್ಟಿನಲ್ಲಿ ವಿಲ್ ಮೊದಲು ಖಾಸಗಿ ದಾಖಲೆಯಾಗಿದ್ದರೂ ಪ್ರೊಬೇಟ್ ಆದ ನಂತರ ಅದು ಸಾರ್ವಜನಿಕ ದಾಖಲೆಯಾಗುತ್ತದೆ. ಜಿಲ್ಲಾ ನ್ಯಾಯಾಧೀಶರವರು ವಿಲ್ಗೆ ಪ್ರೊಬೇಟ್ ಮಂಜೂರು ಮಾಡಿದ ನಂತರ ಆ ವಿಲ್ ಮಾನ್ಯವೆಂದು ದೃಢೀಕರಿಸಲ್ಪಟ್ಟು ನ್ಯಾಯಾಲಯದ ಶಾಶ್ವತ ನ್ಯಾಯಾಂಗ ದಾಖಲೆಯಾಗಿ ಪರಿಗಣಿಸಲ್ಪಡುತ್ತದೆ. ಈ ಹಿನ್ನೆಲೆಯಲ್ಲಿ ಮೂಲ ವಿಲ್ ಅನ್ನು ಸಾರ್ವಜನಿಕ ನ್ಯಾಯಾಂಗ ದಾಖಲೆಯಾಗಿ ನ್ಯಾಯಾಲಯವು ತನ್ನ ಸುರಕ್ಷಿತ ವಶದಲ್ಲೇ ಕಾಯ್ದಿರಿಸುತ್ತದೆ. ಆದಾಗ್ಯೂ, ಅರ್ಜಿದಾರರಿಗೆ ಮೃತರ ಆಸ್ತಿಯನ್ನು ನಿರ್ವಹಿಸುವ ಸಲುವಾಗಿ ಪ್ರೊಬೇಟ್ ಪ್ರಮಾಣಪತ್ರ ಹಾಗೂ ವಿಲ್ ಮತ್ತು ಪ್ರೊಬೇಟ್ ಆದೇಶದ ಪ್ರಮಾಣೀಕೃತ ನಕಲುಗಳನ್ನು ನ್ಯಾಯಾಲಯದಿಂದ ನೀಡಲಾಗುತ್ತದೆ. ಇವುಗಳ ಆಧಾರದಲ್ಲಿ ಬ್ಯಾಂಕ್ ಖಾತೆಗಳು, ಆಸ್ತಿ ವರ್ಗಾವಣೆ ಹಾಗೂ ಇತರ ಅಧಿಕೃತ ವ್ಯವಹಾರಗಳನ್ನು ನಡೆಸಬಹುದು. ಮೂಲ ವಿಲ್ ಅನ್ನು ನ್ಯಾಯಾಲಯದಲ್ಲೇ ಕಾಯ್ದಿರಿಸುವುದರ ಉದ್ದೇಶವು ಅದರ ಪ್ರಾಮಾಣಿಕತೆಯನ್ನು ಕಾಪಾಡುವುದು ಹಾಗೂ ಪ್ರೊಬೇಟ್ ನಂತರ ಯಾವುದೇ ರೀತಿಯ ತಿದ್ದುಪಡಿ ಅಥವಾ ದುರುಪಯೋಗವನ್ನು ತಡೆಯುವುದಾಗಿದೆ. ನಿರ್ದಿಷ್ಟ ಅಧಿಕೃತ ಅಥವಾ ಕಾನೂನು ವ್ಯವಹಾರಗಳಿಗಾಗಿ ಮೂಲ ವಿಲ್ ಅಥವಾ ಪ್ರಮಾಣೀಕೃತ ನಕಲು ಅಗತ್ಯವಿದ್ದಲ್ಲಿ ಸಂಬಂಧಿಸಿದ ಜಿಲ್ಲಾ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಅದನ್ನು ಪಡೆಯಬಹುದು, ಏಕೆಂದರೆ ಪ್ರೊಬೇಟ್ ನಂತರ ವಿಲ್ ಖಾಸಗಿ ದಾಖಲೆಯಾಗಿರದೆ ನ್ಯಾಯಾಲಯದ ದಾಖಲೆಯಾಗಿರುತ್ತದೆ. ಸಾರಾಂಶವಾಗಿ, ಪ್ರೊಬೇಟ್ ಆದ ನಂತರ ವಿಲ್ ಒಂದು ಖಾಸಗಿ ದಾಖಲೆಗಳಿಂದ ಸಾರ್ವಜನಿಕ ಹಾಗೂ ನ್ಯಾಯಾಲಯದಿಂದ ದೃಢೀಕೃತ ದಾಖಲೆ ಆಗಿ ಪರಿವರ್ತನೆಯಾಗುತ್ತದೆ. ಆಸ್ತಿಯ ನಿರ್ವಹಣೆಗೆ ಅಗತ್ಯವಾದ ಅಧಿಕಾರವನ್ನು ಎಕ್ಸಿಕ್ಯೂಟರ್ಗೆ ಪ್ರೊಬೇಟ್ ಪ್ರಮಾಣಪತ್ರ ಒದಗಿಸುತ್ತದೆ. ಇದು ಈ ವಿಷಯದ ಕುರಿತು ಒಂದಷ್ಟು ಮಾಹಿತಿ. ಈ ಮಾಹಿತಿಯನ್ನು ಒದಗಿಸಿದವರು ಶ್ರೀ ಪ್ರಕಾಶ್ ನಾಯಕ್, ಹಿರಿಯ ಶಿರಸ್ತೇದಾರರು, ದ.ಕ ನ್ಯಾಯಾಂಗ ಇಲಾಖೆ. ಕಾನೂನು ಕುರಿತ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಸಹಕಾರ, ಪ್ರೋತ್ಸಾಹಕ್ಕೆ ಧನ್ಯವಾದಗಳು.